ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ಅಮೀನಗಡ ಕುರಿ ಸಂತೆ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ಶನಿವಾರ market ಇದೆ. ಬೆಳಗಿನ ಜಾವ ಐದೂವರೆಗೆ ಇದು market ಸ್ಟಾರ್ಟ್ ಆಗಿರ್ತದ. ಮಧ್ಯಾಹ್ನ ಎರಡು ಗಂಟೆವರೆಗೂ ಇದು ಸಂತೆ ಇರುತ್ತೆ. ನೋಡ್ಬೋದು ನೀವು, market ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, market ಕವರ್ ಮಾಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತಂದು ಹೇಳಿ ಚೆಕ್ ಮಾಡೋಣಂತ. ನಮಸ್ಕಾರ ರೀ ಸಾಹೇಬ್ರ, ಆರಾಮ್ ರೀ? ಸರ್, ಏನು ತೊಗೊಂಬಂದಿರಿ?
ಕೆಂಪು ತಂದಿದ್ವಿ ನೋಡ್ರಿ.
ಕೆಂಗುರಿ ಮಿಕ್ಸ, ಎಳಗ ಮಿಕ್ಸ್ನೂ ಐತಿ, ಕೆಂಗುರಿನೂ ಅದಾವ.
ನೋಡ್ರಿ, ನಮ್ಮ ರೋಡಿಗೆ ಅವು ತೋರಿಸ್ಬೇಡ್ರಿ.
ಹಾಂ, ಇವು ತೋರಿಸ್ತೇನೆ ನೋಡ್ರಿ. ಏನು ಹೇಳಿ ಸೌಕರ್ಯ ರೇಟ?
ಹೇಳ್ರಿ, ಆರು ಸಾವಿರದ ಒಂಬೈನೂರು ಹೇಳಿ ನೋಡ್ರಿ.
ಹಾಂ, ಆರು ಸಾವಿರದ ಒಂಬೈನೂರು. ಎಷ್ಟು ಕೇಳೋಂಟಾರೆ?
ಇವು ಆರು ಸಾವಿರದ ನಾಲ್ಕುನೂರು ಐದುನೂರು ಕೇಳ್ತಾರೆ.
ಕೇಳೋದು ನೀವು ಬಿಟ್ಕೊಡೋದೆ?
ನಾವು ಇನ್ನೊಂದು ನೂರು ಇನ್ನೂರು ಬಂದ್ರೆ ಬಿಡು.
ಬಿಟ್ಕೊಡ್ತೀರಿ. ಎಷ್ಟು ಅದಾವ ಸರ್ ಸೌಕರ ಮರಿ?
ಮೂವತ್ತೈದು ಅದಾವ.
ಮೂವತ್ತೈದು ಅದಾವ.
ನೂರ ಹದಿನೈದು ಮರಿ ತಂದಿದ್ವಿ ರೀ. ನೂರ ಹದಿನೈದು ಮರಿಯಾಗ ಮೂವತ್ತೈದು ಮರಿ ಉಳ್ದಾವ.
ನೂರ ನೂರ ಹದಿನೈದು ಮರಿದಾಗ ಮೂವತ್ತೈದು ಮರಿ ಉಳ್ದಾವ. ವಾ, ಹಾಂ, ಭಾಳ ಬೇಡಿಕೆ.
ಯಾಕಂದ್ರೆ ನಮ್ಮ ಹುಣಸಿಗೆ ಮರಿ ರೀ, ಇದು ಭಾಳ ಬೇಡಿಕೆ ಇರುತ್ತ.
ಹೌದು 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 ರೀ.
ಕೆಂಗುರಿ ಮರಿನೇ ನಾವು ಯಾವತ್ತಿಗೂ.
ಹಾಂ, ನಿಮ್ದು ಯಾವಾಗೂ ಕೆಂಗುರಿ ಬಿಡ್ರಿ ನೀವು. ಕೂಕಂಪಳ್ಳಿದಾಗ ಕಂಪಲ್ಸರಿ ಇವ್ರು ಕಾಣ್ತಾರ. ಯಾವ market ಸಿಕ್ತಿ ಸಿಕ್ಕಿಲ್ಲ ಅಂದ್ರೆ ಕುಕಂಪಳ್ಳಿ market ನಾಗ ಸಿಗ್ತಾರೆ ನೋಡ್ರಿ. ಒಳ್ಳೆ ಸೈಜ್ ಮರಿ ಅದಾವ. ನೂರ ಎಷ್ಟು ತಂದಿದ್ರಿ? ನೂರ ನೂರ ಹದಿನೈದು ತಂದಿದ್ರಿ, ಮೂವತ್ತೈದು ಉಳ್ದಾವ ನೋಡ್ರಿ ಮರಿ.
ನೂರ ಹದಿನೈದು ತಂದಿದ್ವಿ ರೀ, ಮೂವತ್ತೈದು ಉಳ್ದಾವ್ರಿ.
ಅಣ್ಣ, ನಿಮ್ದು ಹೆಸರು ಫೋನ್ ನಂಬರ್ ಇನ್ನೊಂದ್ಸತ ಹೇಳ್ಬಿಡ್ರಿ.
ಹೇಳೇನ್ರಿ ಆಗಲೇ.
ಇಲ್ಲ, ಲಾಸ್ಟ್ ಟೈಮ್ ಹೇಳಿದ್ರಿ.
ಆದರೂ ಜಿ ಡಿ ಎಫ್ ಇವರಿಗೆ ನಾನೊಂದು ಒಂದು
ಹಾಂ, ಲಾಸ್ಟ್ ಟೈಮ್ ಹೇಳಿದ್ರಿ ನೀವು ನಂಬರ್ ಮತ್ತು ಅವೆಲ್ಲ ಕೊಟ್ಟಿದ್ರಿ.
ಕರೆಕ್ಟ್. ನಾವು ನಿಮ್ಮ ಚಾನಲ್ಲಿಂದ ಕೆಲವೊಂದು ಗಿರಾಕಿ ನಮ್ಗೆ ಅಟ್ಯಾಚ್ ಆಗ್ಯಾವ್ರಿ, ಆಗ್ಯಾವ.
ಅಟ್ಯಾಚ್ ಆಗ್ಯಾವ. ಹಾಂ, thank you.
ನಿಮ್ಮ ಕಡೆಯಿಂದ ನಮ್ಗೆ ಒಳ್ಳೇದಾಗ್ಯದ.
ಹಾಂ
ಆದ್ರೆ ನಮ್ಮ ಕಡೆ ಯಾವತ್ತಿಗೆ ತಗರಿ ಕೆಂಗುರಿ ಮರಿನೇ ಸಿಗ್ತಾವ.
ಹಾಂ, ಕೆಂಗುರಿ ಮರಿ ಸಿಗ್ತಾವ. ಹಾಂ,
ಕೆಂಗುರಿ ಮರಿಗಾಗಿ ನಮ್ಗೆ ಸಾಗಾಣಿಕೆ ಮಾಡ್ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ number nine double eight zero three zero nine double one zero, Ramesh Guttedar ಅಂತ.
okay. ಹ್ಞೂ,
ನಮ್ಮದು ಲಿಂಗಸೂರು ತಾಲೂಕು ಹೊನ್ನಳ್ಳಿ.
ಹೊನ್ನಳ್ಳಿ. ಕಾಂಟ್ಯಾಕ್ಟ್ ಮಾಡಿರಿ. ಒಳ್ಳೆ ಸೈಜ್ ಮರಿ ತೊಗೊಂಬಂದಿರ್ತಾರ, ಚೀಪ್ ಆ್ಯಂಡ್ ಬೆಸ್ಟ್ನಾಗ ಇರ್ತೈತಿ. ಆಮೇಲೆ ಮೋಸ ಮಾಡೋದಿಲ್ಲ. ಯಾಕಂತಂದ್ರೆ ಇವ್ರು ರೆಗ್ಯುಲರ್ ರೆಗ್ಯುಲರ್ ಈ market ನಾಗ ಆಗಿರ್ಬೋದು, ಅಮೀನಗಡ market, ಕುಕ್ಕಂಪಳ್ಳಿ market ಆಗಿರ್ಬೋದು, ಕಂಪಲ್ಸರಿ ಇರ್ತಾರ. ಭಾಳ ಮಂದಿ ಇವ್ರ ಕಡೆಯಿಂದ ಮರಿ ತೊಗೊಂಡೋಗಿದಾರ. ಆಮೇಲೆ ಇನ್ನೊಂದು ಸತ ಇವ್ರ ಕಡೆಯಿಂದ ಎಷ್ಟು ಜನ ನನ್ನ ವಿಡಿಯೋ ನೋಡಾಕತ್ತಿರಲ್ಲ, ಇವ್ರ ಕಡೆಯಿಂದ ಏನೇನು ಮರಿ ತೊಗೊಂಡೋಗಿರಲ್ಲ, ಪ್ಲೀಸ್ ಕಮೆಂಟ್ ಮಾಡ್ರಿ ನನಗೆ. ಒಳ್ಳೆ ರೀತಿಯಿಂದ ನಿಮ್ಗೆ ಸೈಜ್ ಸಿಕ್ಕಿರ್ಬೋದಾ, ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರ್ ಸಿಕ್ಕಿರ್ಬೋದು ನಿಮ್ಗೆ ಇದ್ರ ಇವ್ರ ಮೇಲೆ. ಕಮೆಂಟ್ ಮಾಡ್ರಿ ನನಗೆ. ಸೋಕರ, ನಮ್ಮ ಕಡೆಯಿಂದ ಸಬ್ಸ್ಕ್ರೈಬರ್ ಯಾರು ಬಂದ್ರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡ್ತೀರಿಲ್ಲ, ಕೊಡ್ತೀರಿಲ್ಲ?
ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಹ್ಞೂ
ನಿಮ್ಮ ಕಡೆಯಿಂದ ಬಂದು ನಿಮ್ಮ ಚಾನಲ್ ಕಡೆಯಿಂದ ಬಂದ್ರಂದ್ರೆ ಅವರಿಗೆ ನೂರು ರೂಪಾಯಿ ಅಲ್ಲ ಇನ್ನೂರು ರೂಪಾಯಿ ದ ದಲ್ಲಾಳಿ ಕೊಡೋದು, ನಿಮ್ಮನ್ನು ಕೊಟ್ಟರೆ ಕಡಿಮೆ ಮಾಡಿ.
ಹ್ಞೂ <laughs> thank you, thank you very much brother.
ಇಪ್ಪತ್ತಾರು.
ಇಪ್ಪತ್ತಾರು. ಏ ಮರಿ ಕುರಿ ಏನ್ರಿ? ಎರಡಲ್ಲ?
ಎರಡಲ್ಲ.
ಎರಡಲ್ಲ. ತೋರಿಸ್ರಿ.
ಎರಡಲ್ಲ ಎರಡಲ್ಲ.
ಹ್ಞೂ, ಎಷ್ಟು ಕೇಳ ಹೊಂಟಾರ?
ಕೇಳ್ತಾರೆ.
ಹಾಂ, ಇಪ್ಪತ್ತ ಇಪ್ಪತ್ತೊಂದು ಕೇಳತ್ತಾರ.
ಇಪ್ಪತ್ತು ಇಪ್ಪತ್ತೊಂದು ಕೇಳಕ್ಕೆ.
ನೀವು ಕೊಡೋದು?
ಇಪ್ಪತ್ನಾಲ್ಕು ಆರು ಕೊಡ್ಬೇಕು.
ಇಪ್ಪತ್ನಾಲ್ಕು ಆದ್ರೆ ಕೊಡೋರು. ಅಣ್ಣ ಯಾಕೆ ಸಹ ಹೊಡ್ಯಾತ್ತೀವ್ರಿ? ಕುತ್ಕೇಳಿ.
ಸತ್ತಾಗಿರಲ್ಲ.
ಇದು ಮಂತೇಶ್ ಅಣ್ಣನ ಮರಿ ನೋಡ್ರಿ. ಯಾಕಣ್ಣ ಇವತ್ತು ಸಣ್ಣ ಸಣ್ಣ ಮರಿ ತೊಗೊಂಬಂದಿಲ್ಲ? ಹಾಂ, ಯಾರ್ದು ಇದು? ನಿಮ್ದಲ್ಲ? ನಿಮ್ದಲ್ಲೇನ್ರಿ? ಏನು ಮರಿ ತಂದಿಲ್ಲ ಇವತ್ತು?
ಅಲ್ಲಿ ಯಾರು ಇದನ್ನ ಮಾಡಂಗಿಲ್ಲ.
ಹ್ಞೂ, ಮರಿ
ಈಗ ಸಾವಿರ ರೂಪಾಯಿ ನಾವು ಹದಿನಾರುವರೆ ಕೇಳಿ. ಅವು ಹತ್ತೊಂಬತ್ತು ಸಾವಿರ ಯಾರು ಮಾರಿ ಬಿಡು, ಇಲ್ಲಿ ಬೇಡ ಅಂತ ಅವ ಅಂದನ. ಈಗ ನಾ ಇಪ್ಪತ್ನಾಲ್ಕು
ಏ ಎರಡಲ್ಲ ಏನ?
ಅಲ್ಲಲ್ಲ ಐತ್ರಿ.
ಹಾಳೆಲ್ಲ ಐತ್ರಿ. ಒಳ್ಳೆ ಸೈಜ್ ಐತೆ ನೋಡ್ರಿ. ಏನು ಹೇಳಿ ಸೊಕರ ರೇಟ?
ಮೂವತ್ತೈದು.
ಮೂವತ್ತೈದು. ಎಷ್ಟು ಕೇಳ ಹೊಂಟಾರಣ್ಣ? ಎಷ್ಟು ಕೇಳ ಹೊಂಟಾರ?
ಇಪ್ಪತ್ತಾರು ಕೇಳತ್ತ.
ಇಪ್ಪತ್ತಾರು. ನೀವು ಕೊಡೋದ? ಮೂವತ್ತು ಬಂದ್ರೆ ಬಿಟ್ಟು ಕೊಡ್ತೀರಿ. ಒಳ್ಳೆ ಸೈಜ್ ಅದ, ಹೈಟ್ ಅಲ್ಲ ಅಂತ ಭಾರಿ ಐತೆ ನೋಡ್ರಿ.
ಐದು ರೂಪಾಯಿ ಯಾರು ಕೇಳ್ತಾರ ನೋಡು. ನಾನು ನೀನು ಹದಿನಾರುವರೆಗೆ ಇದ್ದೆ, ಹದಿನಾರುವರೆ ಬೇಡ ನಂದು.
ಎಷ್ಟು ಅಲ್ಲಿ ಐತನ ಅದೇ? ಎಷ್ಟಕ್ಕೆ ವ್ಯಾಪಾರ ಆತ್ರಿ? ಹಾಂ, ಮೂವತ್ತೆರಡು ಸಾವಿರ. ಏನು ಹೇಳಿ ಸೊಕರ ರೇಟ್ ಅವ್ರೆ? ಅವ್ರೆ ಮೂವತ್ತೆಂಟು ಹೇಳಿದ್ರ? ನೀವು ತೊಗೊಂಡಿದ್ದೆ ಮೂವತ್ತೆರಡು. ಒಳ್ಳೆ ಸೈಜ್ ಐತೆ ನೋಡ್ರಿ. ಅಲ್ಲಾಗ ನಾಲ್ಕಲ್ಲನ್ರಿ?
ಎಲ್ಲ ನಾಲ್ಕಲ್ಲ.
ನಾಲ್ಕಲ್ಲ ಹಾಕಿ ಎಷ್ಟು ದಿನ ಆತು ಕೇಳಿದರೆ?
ಎರಡು ತಿಂಗಳಾಗಿದೆ ಅಂತ.
ಎರಡು ತಿಂಗಳಾಗೈತೆ. ಹ್ಞೂ, ಕರೆಕ್ಟ್ ಆತು, ಗೊತ್ತು ಬಿಡ್ರಿ. ಕೊಂಬು ಭಾರಿ ಐತೆ ನೋಡ್ರಿ.
ನೋಡಪ್ಪ, ಅವ್ರ ಕಡೆಗೆ ಏನೈತಿ ಗೊತ್ತಿಲ್ಲ.
ಎಷ್ಟಕ್ಕೆ ವ್ಯಾಪಾರ ಮಾಡ್ಕೊಂಡ್ರಿ? ಮೂವತ್ತೈದು. ಎಷ್ಟಲ್ಲ? ಓಪನ್ ನೋಡ್ರಿ. ಭಾರಿ ಮರಿ ತೊಗೊಂಡ್ರಿ. ಅಲ್ಲೊಂದು ತೊಗೊಂಡ್ರಿ ಇದು ನಾಲ್ಕಲ್ಲಿಂದ. ಇದು ಓಪನ್ ಮರಿ ಇದು ನೋಡ್ರಿ ಇದು.
ನಾನು ಇಪ್ಪತ್ತೇಳು ತನಕ ಏನು ಮಾಡಿದ್ದೇನೆ, ಅದು ನಮ್ದಲ್ಲ ಸರ್, ಇದು ರಾಣೆಬೆನ್ನೂರಿಗೆ ಕೊಟ್ಟಿವಿ.
ಅದೇ ಅದು ನಿಮ್ದಲ್ಲ, ಇದು ರಾಣೆಬೆನ್ನೂರು ಕೊಟ್ರಿನ?
ಇದು ರಾಣಿಬೆನ್ನೂರು ಕೊಟ್ಟಾರಂತ.
ಅವ್ ಯಾ ಅವ್ನ್ ತಲೆ
ಅಲ್ಲ, ಬಿಟ್ಟು ಹೋಗ್ಬಿಡ್ದು. ಅವ್ರೊಂದು ಮೇವು ಇಟ್ಟು ಮೇವು ಹಾಕ್ತಾರೆ ಟನ್.
ವ್ಯಾಪಾರ ನೋಡ್ರಿ
ಹಂಗ ಮನಸ್ಸು ಮಾಡಿ ಮೇಯ್ಸಿದ್ರೆ ಅದು ಇಟ್ಟದು ಎರಡು
ಎಷ್ಟಣ್ಣ? ಎರಡಲ್ಲ ನಾಲ್ಕಲ್ಲ? ಏನಾರ ರೇಟ ವ್ಯಾಪಾರ?
ಅಲ್ಲ, ಅದೇ ವಾರಿ ಇವಾಗ ಅಲ್ಲ ಐತಿ ಡೆಲ್ಲಿ ಸಿಗ್ತದೆ.
ಹೈಟ್ ನೋಡ್ರಿ ಅದ್ರದ್ದು ಭಾರಿ ಐತಿ. ಸ್ವಲ್ಪ ಸರಿನಾ? ಏನು ಹೇಳ್ಯಾರ ವ್ಯಾಪಾರ? ವ್ಯಾಪಾರ ಏನು ಹೇಳಿ ಸೌಕರ? ಸೊ ವ್ಯಾಪಾರ ಮೂವತ್ತಾರು ಸಾವಿರ. ಎಷ್ಟು ನಾಲ್ಕಲ್ಲೇನ್ರಿ? ಈ ಎಷ್ಟು ದಿನ ಆಗೈತ್ರಿ? ಎಂಟು ದಿವಸ ಆತು. ಏ ಎಷ್ಟಕ್ಕೆ ಕೇಳೊಂಟಾರಣ್ಣ? ಎಷ್ಟಕ್ಕೆ ಕೇಳೊಂಟಾರ? ಇಪ್ಪತ್ತೆಂಟಕ್ಕೆ ಕೇಳತ್ತಾರ. ಬಿಟ್ಕೊಡೋದು ಮೂವತ್ತು ಬಂದ್ರೆ ಬಿಟ್ಕೊಡತ್ತಾರ. ಹೆಂಗೈತೆ ನೋಡ್ರಿ ಕಟ್ಲ ನೋಡ್ರಿ, ಮುಟ್ಟಾಕರು ಹೆದ್ರಿಗೆ ಬಂದು ಫುಲ್ ಗರಮ್ ಐತೆ ಮರಿ. ಸಣ್ಣ ಮರಿ ವ್ಯಾಪಾರ ಆಗ್ಯಾವ ನೋಡ್ರಿ ನಾಲ್ಕು ಮರಿ. ಯಾರ್ದಣ್ಣ ಇದು ನಾಲ್ಕು? ಗೊತ್ತಿಲ್ಲ ಯಾರ್ದು ಅಂತಂದೇಳಿ. ಬಡೆ ಬಾಯ್ ಕಿತ್ನಲ್ಲಿಯಾ? ಎಷ್ಟು ತೊಗೊಂಡ್ರಿ ಅಣ್ಣ? ಎಷ್ಟು ಮರಿ ತೊಗೊಂಡ್ರಿ? ಹದಿನೈದು ಮರಿ ತೊಗೊಂಡ್ರಿ. ಎಳಗ ನೋಡ್ರಿ ಫುಲ್. ಹೆಂಗೆ ಬಿತ್ತಣ್ಣ ಒಂದಕ್ಕ? ಲಾಟ್ನೇ ತೊಗೊಂಡ್ರಣ್ಣ? ಲಾಟ್ನೇ ತೊಗೊಂಡ್ರಿ?
ಓ ಇಪ್ಪತ್ತ ಇಪ್ಪತ್ತರಲ್ಲಿ ಹತ್ತು ಒಂದು
ಇಪ್ಪತ್ತರಲ್ಲಿ ಲಾಟ್ ಎಷ್ಟ? ಹದಿನೈದು ಲಾಟ. ಮರಿ ಎಲ್ಲ ಅಣ್ಣ ನಾಲ್ಕು ಬಾಜು ಇವು ನಿಮ್ದ?
ಇಲ್ಲ, ನಮ್ದಿಲ್ಲ.
ನಿಮ್ದಲ್ಲ? ಯಾವ್ರಣ್ಣ ನಿಮ್ದ? ಹಾಂ, ಕರೆಕ್ಟ್, ಕಡೂರು ಕಡೂರು ಕಡೂರ್ದವ್ರು ನೋಡ್ರಿ. ಒಟ್ಟ ಹದಿನೈದು ಮರಿ ತೊಗೊಂಡ್ರೆ ಇಪ್ಪತ್ತರದಂಗ. ಮತ್ತಿನ್ನು ಎಷ್ಟಣ್ಣ? ಹದಿನೈದಾ?
ಹಾ, ಹದಿನೈದು ಮರಿ, ಒಂದ್ ನಾಲ್ಕು ಸಣ್ಣ ಮರಿ ಇದಾವೆ.
ಕರೆಕ್ಟ್. ಸಣ್ಣ ಮರಿ ಎಲ್ಲಿದಾವೆ?
ಇದೆ, ಒಳಗೆ ಇದೆ.
ಒಳಗಿದಾವ ಲಾಸ್ಟಿಗೆ. ಒಳ್ಳೆ ಸೈಜ್, ಪರವಾಗಿಲ್ಲ, ಚೆನ್ನಾಗಿದಾವ.
ಇದು ನೋಡ್ರಿ, ಆಂಧ್ರದವ್ರು ತೊಗೊಂಡಾರ ಎಳಗ ಮರಿ. ಇಪ್ ಎಷ್ಟು ಕಾತನದ? ಹದಿನಾರು ಸಾವಿರ ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ. ಒಂದ ಮರಿ ತೊಗೊಂಡಾರ ಅವ್ರು. ಎಷ್ಟು ಕಾತ್ ಸೌಕರ್ಯ ಅದ? ಹದಿನಾರು. ಸೈಜ್ ಮೇಲೆ ಡಿಪೆಂಡ, ನೀವು ಹೆಂಗೆ ಸೈಜ್ ಮೇಲೆ ಡಿಪೆಂಡ, ನೀವು ಹೆಂಗೆ ಚಾಯ್ಸ್ ಮಾಡ್ತೀರ ಅದ್ರ ಮ್ಯಾಗ. ಕೆಲವು ಸಣ್ಣ ಲಾಟ್ನಾಗ ಒಂದು ಸ್ವಲ್ಪ ಸಣ್ಣ ದೊಡ್ಡ ಇದ್ದ ಇರ್ತಾವೆ, ಸೆಲೆಕ್ಷನ್ ಮಾಡ್ಬೇಕು ನೀವು. ನೋಡ್ರಿ, ಎಲ್ಲ ವ್ಯಾಪಾರ ಆಗಿರ್ತಾವ. ಒಂದು ನಾಲ್ಕು ಮರಿ ಉಳ್ದಾವ ನೋಡ್ರಿ ಅಲ್ಲಿ. ಬಡಿ ಬಾಯ್, ಎಷ್ಟದೆ? ಎರಡಲ್ಲ? ಎರಡಲ್ಲ ಮರಿ ನೋಡ್ರಿ ಅದು. ಎಷ್ಟು ಕೇಳೋಂಟಾರಣ್ಣ? ಮಾರೋದಲ್ಲ. ತೊಗೊಂಡ್ರಿ ಎಷ್ಟಕ್ಕೆ ತೊಗೊಂಡ್ರಿ? ಇಪ್ಪತ್ತ್ಮೂರಕ್ಕೆ ತೊಗೊಂಡ್ರಿ. ಇಪ್ಪತ್ತ್ಮೂರು ಸಾವಿರ ರೂಪಾಯಿಗೆ ತೊಗೊಂಡಾರ ನೋಡ್ರಿ.
ಕರ್ಕರಂತ ನಾನು
ಇವೆಲ್ಲ
ಅಣ್ಣ, ನಾನು ಇದು ಸುಳ್ಳು ತಗಲಿ ಹೇಳಕೋಲ್ಲ, ಅದು ಒಂದೇ ಕೇಳಿ ನಾನು ಕೇಳ್ಬಿಟ್ಟು ನಾನು ಏಳುವರೆ ಕೊಡ್ತನಪ್ಪ ಅಂತ ಹೇಳಿ.
ಏಳುವರೆ.
ತಗಸಿರ ಮರಿ ಹಂಗೈತೆ ಹಂಗೆ.
ಏಳುವರೆ ನಾನು
ಅದು ಒಂದು ಮರಿ ಕೇಳತ್ತಾರ.
ಅವ ಅದ ಹತ್ತು ಸಾವಿರ ನಿಂತಾನವ ಕೇಳವನು ಮಾತ್ರ ಅಂದಾನ.
ಈ ಮರಿ ಸಂಬಂಧ ಕೇಳತ್ತಾರ.
ನಾವು ಮೂರ್ನಾಲ್ಕು ಮಾತಂದ್ರೆ ಆಗ ಅಲ್ಲ ಮತ್ತೆ ಹತ್ತುವರೆ ಬಿಡ್ತಾರ ಬಾ.
ಹತ್ತು ಸಾವಿರ ರೂಪಾಯಿ ಹೇಳತ್ತಾರ ಅವ್ರ. ಇವ್ರು ಏಳುವರೆದಂಗೆ ಕೇಳತ್ತಾರ.
ಸಾವಿರ ಹತ್ತು ರೂಪಾಯಿ ಇರ್ತಾರ.
ಏ ಹತ್ತು ರೂಪಾಯಿ ಇಲ್ಲ, ಪತ್ತು ರೂಪಾಯಿ ಇಲ್ಲ, ಚೋ ಏಳು ಸಾವಿರ ರೂಪಾಯಿ ಏನು ಏಳುವರೆ ಎಣಿಸ್ತೀನಿ ಹೋಗ್ಬಿಡೋದು. ಹತ್ತು ರೂಪಾಯಿನ ಕೇಳಿ ಮತ್ತೇನಿಲ್ಲ ಅದ್ರಾಗ. ಹಾ ಎಂಟು ಸಾವಿರ ಅವಲ್ಲಪ್ಪ ಯಪ್ಪ.
ಬಿಡಪ್ಪ, ಮತ್ತೆ ನೀವು ಹತ್ತದ ನಿನ್ನ ನೀನು
ಯಾವ ಮರಿ ಕೇಳತ್ತಾರಣ್ಣ? ಅದಲ್ಲ, ಹಾಂ, ನಾ ಹೇಳಿಲ್ಲ, ಈ ಮರಿನೇ ಕೇಳ್ತಾರ.
ಬಾ ಬಾ ಏಯ್.
ಕೊಟ್ಟಿಲ್ಲ, ಏಳುವರೆ ಅಂದಾಗ ಕೊಟ್ಟಿಲ್ಲ. ಎಂಟು ಸಾವಿರ ರೂಪಾಯಿ ಹೇಳತ್ತಾರ ಫೈನಲ್. ಐದುನೂರು ರೂಪಾಯಿ ಸಂಬಂಧ ವ್ಯಾಪಾರ ಕೆಡಿಸ್ಕೊಳತ್ತಾರ.
ಏಳುವರೆ ಏಳು ಏಳು ಸಾವಿರದ ಆರ್ನೂರು.
ಏಳು ಏಳು ಸಾವಿರದ ಆರುನೂರು, ಇನ್ನೊಂದು ನೂರು ರೂಪಾಯಿ ಹೆಚ್ಚಿಗೆ ಮಾಡಿದ್ರು.
ಅಲ್ಲ
ಹೆಂಗ ಕೊಟ್ಟುವರಿಪ್ಪ?
ನಾನು ವ್ಯಾಪಾರಗಳಲ್ಲ, ಕೈ ಹಾಕಿ ನೋಡಕ ಕಾಟ ಎತ್ತಿ ನೋಡಕ.
ಅವ್ರ ಕಟಕರಲ್ಲ.
ಈಗ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಅಲ್ಲ ನಾವು.
ಕೊಡ್ಕೊಂಡು ಹೇಳ್ಬಿಡ ಏನಂತ.
ಏಳು ಸ ಏಳು ಸಾವಿರದ ಆರುನೂರು. ಇನ್ನೊಂದು ನೂರು ಕೊಡ್ತೀನಿ, ಏಳು ಸಾವಿರದ ಏಳ್ನೂರು.
ಬಾ ನೋಡು ಏನ
ಮುಂದಲ್ ಮಾತಾಡಬೇಡ, ಮುಂದಲ್ ಮಾತಾಡ ಟೊಮಾಟೊ ತೊಗೊಂಬಿಡು.
ಏಳು ಸಾವಿರದ ಏಳ್ನೂರು.
ಏ ಒಂಬತ್ತು ಸಾವಿರ ಕೊಡ, ಎರಡು ಕಡಿಮೆ ಕೊಡವ. ಏ ಎಂಟೂವರೆ ಕೊಡುವ ಯಾವ,
ನಂಗೆ ನಡೆಯಲ್ಲ.
ಎಂಟೂವರೆ
ಎಂಟೂವರೆ ಕೊಡುವ ಯಾವ.
ಇನ್ಯಾಳ್ನೂರು ಅಂತ ಏನಿಲ್ಲ, ಏಳು ಸಾವಿರದ ಏಳ್ನೂರು ಅಂತ ಹೇಳಿ ಬರಬ್ರಿ ಐತೆ.
ಎಷ್ಟಣ್ಣ?
ಏಳು ಸಾವಿರದ ಏಳ್ನೂರು ಅಂತ ಏನಿ, ಇನ್ನೊಂದು ನೂರು ಕೊಡ್ತೀನಿ, ಏಳು ಸಾವಿರದ ಎಂಟುನೂರು ತಗೋ.
ಗಂಟೆ ಹಾಕಿದ ಗಂಟೆ.
ಎಂಟೂವರೆ
ಬರಾಬರಿ ಆಯ್ತದ ಮತ್ತ.
ಏ ನೋಡಿ, ನಾನು ಕೊಟ್ಟಿನಿ
ಎಂಟು ಸಾವಿರ ಎಂಟು ಸಾವಿರ ರೂಪಾಯಿಗೆ ಬಂದ್ರಿ ಇವ್ರು.
ರೊಕ್ಕಾರ ಕೊಟ್ಟಿಲ್ಲ ನಾನು.
ನಾನೇನು
ಅಲ್ಲಿ ಹತ್ತು ರೂಪಾಯಿ ಕೊಟ್ಟಿಲ್ಲ. ಏನ ಬಾಯಲ್ಲಿ ಬಾಯಿ ನಾನು ಕೊಡ್ತೀನಿ ಮೊದಲ. ನನಗೇನು ರೊಕ್ಕ ಬೇಸರ ಆಗೈತೆ?
ಅಲ್ಲ, ನೀನು ನೀನ್ ಇಷ್ಟ ಇದ್ರ ಕೊಡು,
ಅಲ್ಲ, ರೊಕ್ಕ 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 ಬೇಸರ ಆಗೈತಿ.
ನಾನು ಏಳುವರೆ ಮಾಡ್ತಾನ ಅದು.
ಮತ್ತೆ
ನಾವ್ ಇನ್ನ ಎರಡ್ನೂರು ಎರಡ್ನೂರು ಎರಡು ನೂರು ಕಡಿಮೆ ಐತಲ್ಲ ಬಾ.
ಅವ ಈಗ ಅವ ರೇಟ್ ಏನು ಎಲ್ಲ ಬರೀ ಅದ ಹತ್ತುವರೆ ಅಂತ ಹೇಳಿದಾಗ ನಾವು ಪೂರ್ತಿ ರೇಟ್ ಏನು
ಅವು ಹತ್ತು ಸಾವಿರ ಹೇಳ, ಅವು ಹತ್ತುವರೆ ಹೇಳಲ್ಲ ಕುಂದ್ರ, ನಾವ್ ಯಾರು ಬೇಡ ಅಂದ್ರ ಬಾ ಬಾ.
ಏ ಬಾ ಅಣ್ಣ ಇಲ್ಲೇ, ಏ ಅಣ್ಣ ಬಾ ಇಲ್ಲ. ಎಷ್ಟು ಕೇಳಿದ್ರಣ್ಣ?
ಎಂಟೂವರೆ. ಓ ಅಣ್ಣ, ಬಾಯ್ ನಿನ್ನ ಮರಿ ಕೊಡ್ತು ಕೊಡ್ಪ ಸುಮ್ಮನೆ.
ಏ ಮುಗಿಸೋಣ,
ಕೇಳು, ಹತ್ತು ರೂಪಾಯಿ ಕೇಳು.
ಹಗಲೆಲ್ಲ ಹೋಗೋದು ಬರೋದು ಹೋಗೋದು ಬರೋದು, ಮುಗಿಸ್ರ ಮುಗಿಸ.
ಹಾಂ, ನೀ ಹಂಗಾರ ಹಂಗೆ ನಾಲ್ಕು ಕೊಡು.
ನಾನು ಅಂದ್ಬಿಡು ನೀ.
ಏ ಕೊಟ್ಬಿಡಣ ಎಂಟಕ್ಕ.
ಎರಡ್ನೂರು ಕಡಿಮೆ ಎಂಟು ಸಾವಿರ.
ಸಣ್ಣ ಮಾಡ ಸಣ್ಣ ಮಾಡ ಸಣ್ಣ ಮಾಡ.
ಏ ಎಂಟು ಸಾವಿರ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಬರೋಬ್ಬರಿ ಐತಿ.
ಎಷ್ಟಕ್ಕ?
ಏಳು ಸಾವಿರದ ಎಂಟುನೂರು ಅಂತ ಹೇಳಿ.
ಕೊಡ್ತೀನಪ್ಪ ನಾನು. ಎಂಟೂವರೆಗೆ ಮರಿ ಮಾಡ್ತಾಗ,
ಏ ನಾ ಮಾರಿದ್ರ ಮಾರಿಕೊ, ನಾನೇನ್ ಮಾರು, ಏನ್ ಬೇಡ ಅಂದಿಲ್ಲ ನಿನಗೆ.
ಎಂಟೂವರೆಗೆ ಮರಿ ಮಾಡ್ತೀನಿ.
ಇದ್ರ ನಮ್ಗೆ ಅದ ಎರಡ್ನೂರು ರೂಪಾಯಿ ನಾವು ಇಲ್ಲಿದ್ದ ಅಲ್ಲಿ ಹೋಗ್ತಾ ಅದ್ರ ನಾವು ಬರ್ದಾಡೋದ. ಎರಡ್ನೂರು ಕಡಿಮೆ ಆದ್ರ ನಂಗೆ ಕೊಡು.
ಹೊಡ್ಕೊ
ಎಂಟಕ್ಕೆ ಇನ್ನೂ ಎರಡು ನೂರು ರೂಪಾಯಿ ಕಡಿಮೆ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಬೇಡ, ಸಣ್ಣ ಆತು ನೋಡ್ರಿ ವ್ಯಾಪಾರ ಆತು.
ಗಿಜಿಗಿ ಜಾಲನ ಯಾವ್ದು ಎರಡ್ನೂರು ರೂಪಾಯಿ ಬರ್ದಾಡ್ತಿರ್ತೀನಿ ನಾನು.
ಏ ಸಾವ್ಕಾರ, ಕಲ್ಲು ಹೋಯ್ದಿಲ್ಲ ಹಾಕಿನ ದೊಡ್ಡ ಕಲ್ಲು ಹಾಕ ಕೊಡ್ತೀನಿ ನಿನಗ ಒಳ್ಳೆ ಒಳ್ಳೆ.
ಏಳು ಸಾವಿರದ ಎಂಟುನೂರು.
ಒಮ್ಮೆ ಕ್ಯಾಕ್ ನೂರ ಐವತ್ತು ಅಲ್ಲಿಗೆ ಬರ್ತದ, ಹಣೆ ಬರೋದ ಹಣೆ ಬಾರ ನೂರ ಐವತ್ತು ಕೇಳ್ಕೊಂತವ್ರ ಅಲ್ಲಿಗೆ ಬರ್ತಾ. ಎಂಟ್ನೂರು ಕೊಡಿತ್ಯಾ?
ಸರಿ, ಎರಡ್ನೂರು ಹಾಕೊಂಡ್ರಿಕಿ ಕೊಡಿ ನಾವು.
ನಡಿ ತೊಗೊಂಡ್ ನಡ್ರಿ. ನಮಗೆ ಕೊಟ್ಟು ನೋಡವ ರೊಕ್ಕ ಹಿಡಿಸಿಲ್ಲ ನೀನು. ಹ್ಞೂ ಹೇಳು. ಹ್ಞೂ ಮತ್ತೆ
ಮರಿ ನೋಡ, ಮರಿ ಯಾಕಂಬ ನಿನಗ.
ಎಷ್ಟು ಕಣ?
ಇವ ನಾ ಕೇಳೋಣ.
ಎಷ್ಟು ಕೇಳತ್ತಾರ ಅವ್ರು?
ಎಂಟು ಸಾವಿರ ಎರಡ್ನೂರ ಕೇಳತ್ತಾರ.
ಎಂಟು ಸಾವಿರದ ಎಂಟುನೂರು.
ಕೊಡ್ಲಿಲ್ಲವ ನೀ ತಡ್ಕೊ, ಇನ್ನ ಏಳು ಸಾವಿರ ಕೊಡುದಿಲ್ಲವ.
ಇವೆಲ್ಲ ನಾಲ್ಕು ತಿಂಗಳದ ಐದು ತಿಂಗಳದ ಮರಿ ನೋಡ್ರಿ. ನಾಲ್ಕು ತಿಂಗಳದ ಮರಿ ಇವೆಲ್ಲ, ನಾಲ್ಕು ನಾಲ್ಕೂವರೆ ತಿಂಗಳು.
ದೊಡ್ಡ ಅದಾವ ನೋಡ್ರಿ ಸೈಜ್. ಏನು ಹೇಳಿರಿ ವ್ಯಾಪಾರ?
ಇವು ಹದಿನಾರುವರೆ ರೀ.
ಹದಿನಾರುವರೆ. ಇಲ್ಲ, ಏಸ್ ಏಸ್ ಅದಾವ್ರಿ ಮರಿ?
ಕೇಳ್ರಿ ಸರ, ಇವು ಹದಿನೆಂಟು ಮರಿ ಅದಾರ ಸರ.
ಹದಿನೆಂಟು ಮರಿ. ಎಷ್ಟು ಹೇಳಿರಿ ವ್ಯಾಪಾರ?
ಇವು ಹದಿನಾಲ್ಕು ವರಿ ಹೆಂಗೆ ಹೇಳಿದ್ರಿ?
ಹದಿನಾಲ್ಕುವರೆ. ಎಷ್ಟು ಕೇಳ ಹೊಂಟಾರ್ರಿ?
ಕೇಳ್ತಾರ್ರಿ, ಹನ್ನೆರಡು ಕೇಳ್ತಾರ, ಹನ್ನೆರಡುವರೆ ಅಂತಾರ್ರಿ, ಹನ್ನೊಂದುವರೆ ಅಂತಾರ.
ಹನ್ನೆರಡಕ್ಕೆ ಕೇಳ್ತಾರ. ಹ್ಞೂ, ನೀವು ಎಷ್ಟಕ್ಕೆ ಬಿಟ್ಕೊಡತ್ತೀರಿ?
ನಾವು ಹದಿಮೂರು ಸಾವಿರ ಬಿಡ್ತೀವ್ರಿ.
ಹದಿಮೂರು ಸಾವಿರ ರೂಪಾಯ್ದಂಗೆ ಬಿಟ್ಕೊಡಕ್ಕೆ ರೆಡಿ ಅದ. ವ್ಯಾಪಾರ ಹೇಳ್ತಾರೆ ಅವ್ರದ್ದು, ಅವ್ರ ಮರಿ ಇರ್ತದ, ಅವ್ರು ಹೇಳ್ತಾರ. ಚೌಕಾಸಿ ಮಾಡ್ಬೇಕು. ನೀವು ಹೆಂಗೆ ಚೌಕಾಸಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್. ನಾನು ಕೂಡ ಬೆಂಗಳೂರಿಗೆ ಕಳಿಸಿದೆ. ಅದ್ರದ್ದು ಇವ ಇವ ಸೈಜ್ ಸೇಮ್ ಸೈಜಿಂದ ಹತ್ತು ಮರಿ ಕಳ್ಸೀನಿ ನೋಡ್ರಿ. ಹತ್ತು ಮರಿ ಕಳ್ಸೀನಿ. ವಿಡಿಯೋ ಪೂರ್ತಿ ನೋಡ್ರಿ, ಕಮೆಂಟ್ ಮಾಡ್ರಿ ಹೆಂಗೈತೆ ಮರಿ ಅಂತಂದು ಹೇಳಿ. ಬೆಂಗಳೂರು ಪಾರ್ಟಿ. ಎಷ್ಟು ಕಾತನ ಅದು ಮರಿ?
ಎಂಟು ಸಾವಿರ ರೀ.
ಎಂಟು ಸಾವಿರ.
ಮರಿ ಕೈ ಹೊಡಿ ನೋಡಿ, ಯಾವ ಕಮ್ಮ ಉಸು ಹೈಟ್ ಮರಿ ಐತಿ. ಸುಮ್ಮನೆ ಭಾಳ ಕುಂದ್ರಬಾರ್ದು ಅನ್ನೋ ಉದ್ದೇಶ ಐತೆ.
ಎಷ್ಟು ಕೇಳಿದ್ರಣ್ಣ?
ಏಳು ಏಳುವರೆ ಕೇಳ್ತೇವೆ.
ಏಳುವರೆ ಕೇಳ್ತಾರ. ಇನ್ನು ನಾಲ್ಕೂವರೆ ಐದು ತಿಂಗಳದ ಮರಿ ರೀ ಇವ? ಮೂರು ತಿಂಗಳದ ಮರಿ. ಹನ್ನೆರಡು ಸಾವಿರದ ಎಂಟು ಎರ ಹನ್ನೆರಡು ಸಾವಿರದ ಎಂಟುನೂರು. ಹದಿಮೂರಕ್ಕೆ ಎರಡು ನೂರು ರೂಪಾಯಿ ಕಡಿಮೆ. ಹದಿನೈದು ಹದಿನಾರು ಕೆ ಜಿ ಮಟನ್ ಲೆಕ್ಕಕ್ಕೆ ಬರ್ತೈತೆ ನೋಡ್ರಿ ಇದು ಮರಿ. ಎಳಗಾದಾಗ ಭಾಳ ಕಮ್ಮಿ ನೋಡ್ರಿ ಇದು. ಸಣ್ಣ ಕಿವಿ, ಉದ್ದ ಕಿವಿನ ಜಾಸ್ತಿ ಬರ್ತಾವೆ. ಆಗ್ಯಾವೇನ್ರಿ ವ್ಯಾಪಾರ ಇವು? ಸೌಕರ ಏನು ಹೇಳಿರಿ ವ್ಯಾಪಾರ ಕೊಡೋದು? ಹಾಂ, ಹದಿನೇಳುವರೆ. ಎಷ್ಟು ತಿಂಗಳದ ಮರಿ ರೀ ಇವು? ಒಂದು ವರ್ಷದ್ದೇನು ರೀ? ಒಳ್ಳೆ ಸೈಜ್ ಅದ ನೋಡ್ರಿ. ಈ ಲಾಟ್ರಿನ್ಯಾಗ ತೆಗ್ದಾರ ಅವ್ರು, ಬಾಜು ಲಾಟ್ನ್ಯಾಗಿಂದ ಎರಡು ಮರಿ ತೆಗ್ದಾರ. ಇವನು ಅಷ್ಟೇ ಏನ್ರಿ? ಹದಿನಾರುವರೆ.
ಇದ್ರಾಗ ಮಾಲ್ ತಕ್ಕಂತ ಐತ್ರಿ, ಒಂದು ಸಣ್ಣ ದೊಡ್ಡ ಅದಾವು. ನೀವು ಹೆಂಗೆ ತೊಗೊಂತೀರಿ ಹಂಗೆ. ಇವೆಲ್ಲ ಆಲ್ಮೋಸ್ಟ್ ಲಾಟ್ನಾಗ ತೊಗೊಂಡಿರ್ತಾರ, ಬಿಟ್ಟಿಟ್ಟು ಬಿಟ್ಟಿದ್ದು ಮರಿ ಇವೆಲ್ಲ. ಸೆಲೆಕ್ಷನ್ ನೀವು ಹೆಂಗೆ ಸೆಲೆಕ್ಟ್ ಮಾಡ್ತೀರಿ ಅದ್ರ ಮೇಲೆ. ಸೆಲೆಕ್ಷನ್ಗೆ ನಿಮಗೆ ಐಡಿಯಾ is ಇರ್ಬೇಕು. ಇದು ನೋಡ್ರಿ, ಕೊಂಬ್ ಕಿತ್ತಿದ ಮರಿ ಇದು. ಅದ್ರಾಗ ಇದು ಕಿತ್ತಿಲ್ಲ. ಇದು ಇದು ನೋಡ್ರಿ, ಕಿತ್ತಿಲ್ಲ ಇದು ಮರಿ. ಹ್ಞೂ ನೀವು ಹೆಂಗೆ ಸೆಲೆಕ್ಟ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್. ಒಳ್ಳೆ ಸೈಜ್ ಮರಿ ಅದು.